ಹಾ, ಹೇಳು. ಪಾದಚಾರಿ ರಸ್ತೆ ಅದು.
ಪಾದಚಾರಿ ದಾಟುವ ಮಾರ್ಗ ಜೀಬ್ರಾ ಕ್ರಾಸಿಂಗ್ ಅಂತ ಹೇಳ್ತೀವಿ. ನೀವು ಅಲ್ಲೇ ದಾಟಬೇಕು. ಅದು ಯಾವಾಗ ದಾಟಬೇಕು? ಗ್ರೀನ್ ಸಿಗ್ನಲ್ ಇದನ್ನ ದಾಟಬೇಕಾ? ಯಾವ ಸಿಗ್ನಲ್ ದಾಟಬೇಕು? ರೆಡ್ ಸಿಗ್ನಲ್ ಇದ್ದಾಗ ವೆಹಿಕಲ್ಸ್ ಎಲ್ಲ ನಿಂತ್ಕೊಂಡಿರ್ತವೆ. ಆ ಟೈಮಲ್ಲಿ ನೀವು ನೋಡ್ಕೊಂಡು ದಾಟಬೇಕು ರಸ್ತೆನ.
ಹೇಳ್ರಿ, ನೀವು ಹೇಳ್ರಿ.
ಏನಮ್ಮ, ಗ್ರೀನ್ ಸಿಗ್ನಲ್ ಬಂದಾಗ ದಾಟಬಾರ್ದು. ಗ್ರೀನ್ ಸಿಗ್ನಲ್ ಇದ್ದಾಗ ಅದು ವೆಹಿಕಲ್ಸ್ಗೆ ನಾವು ಸಿಗ್ನಲ್ ಕೊಟ್ಟಿರ್ತೀವಿ. ಆಗ ಕೊಟ್ಟರೆ ನಿಮಗೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಹೌದಾ? ಆಕ್ಸಿಡೆಂಟ್ ಆಗಿ ಕೈಕಾಲು ನೋವು ಗಾಯ ಆಗುತ್ತೆ. ಅದಕ್ಕೆ ಜೀಬ್ರಾ ಕ್ರಾಸಿಂಗ್ ಅಲ್ಲಿ ನಡಿಬೇಕು. ಮತ್ತೆ ಇದು ಸ್ಟಾಪ್ ಅಂತ ಇರುತ್ತೆ, ಸ್ಟಾಪ್ ಲೈನ್ ಅಂತ ಮಾಡಿರ್ತೀವಿ. ಜೀಬ್ರಾ ಕ್ರಾಸು ಹಿಂದೆ ಸ್ಟಾಪ್ ಲೈನ್ ಅಲ್ಲೇ ನಿಲ್ಸ್ಬೇಕು ಗಾಡಿನ. ಬೈಕ್ ಆಗಲಿ ಕಾರ್ ಆಗಲಿ ಬಂದ್ರೆ ಸ್ಟಾಪ್ ಲೈನ್ ಇರುತ್ತೆ, ಅದನ್ನ ಹಿಂದೆ ನಿಂತ್ಕೊಬೇಕು. ಅದನ್ನ ಕ್ರಾಸ್ ಮಾಡಿದ್ರು ಫೈನ್ ಆಗುತ್ತೆ. ಅದು ಕ್ರಾಸ್ ಮಾಡಿದ್ರೆ 500 ರೂಪಾಯಿ 1000 ರೂಪಾಯಿ ಫೈನ್ ಆಗುತ್ತೆ. ಟ್ರಾಫಿಕ್ ಪೊಲೀಸವ್ರು ಇಲ್ಲ ಅಂತೇಳಿ ನೀವು ಈಗ ಅಡ್ಡದಿಡ್ಡಿ ಓಡಿಸಿದ್ರೆ 100% ಅದು ಸಿಗ್ನಲ್ ಅಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮದು ನಂಬರ್ ಪ್ಲೇಟ್ ಕ್ಯಾಪ್ಚರ್ ಆಗುತ್ತೆ. ಗಾಡಿ ಯಾರ ಹೆಸರಲ್ಲಿ ಇರುತ್ತಲ್ಲ, ಓನರ್ ಯಾರು ಇರ್ತಾರೋ ಅವ್ರ ಹೆಸರಿಗೆ ನೋಟಿಸ್ ಬರುತ್ತೆ. ನೋಟಿಸ್ ಬರುತ್ತೆ, ನಾವು ನಿಮ್ಮ ಹತ್ರ ನಿಮ್ಮ ಮನೆ ಹತ್ರ ಬಂದು ಫೈನ್ ಕಟ್ತೀವಿ. ಆ ಥರ ಯಾವುದು ಮಾಡಬೇಡಿ. ಹೆಲ್ಮೆಟ್ ಹಾಕೊಂಡು ಓಡಬೇಕು. ಎಷ್ಟು ಜನ ಓಡ್ಬೇಕು, ಎಷ್ಟು ಜನ ಕುತ್ಕೋಬೇಕು ಗಾಡಿಯಲ್ಲಿ? ಬೈಕಲ್ಲಿ ಟೂ ಅಷ್ಟೇ ಇರಬೇಕು. ಅದು ಇಬ್ಬರು ಹೆಲ್ಮೆಟ್ ಹಾಕೊಂಡಿರ್ಬೇಕು. ಮುಂದೆ ಓಡಿಸೋರು, ಹಿಂದೆ ಕೂತ್ಕೊ, ಇಬ್ಬರು ಹೆಲ್ಮೆಟ್ ಹಾಕೋಬೇಕು. ಯಾಕೆ ಹೆಲ್ಮೆಟ್ ಹಾಕೋಬೇಕು? ನಮ್ಮ ಪೊಲೀಸ್ ಅವ್ರ ಬೈಕ್ ಏನಕ್ಕೆ ಇಬ್ರು ಹೆಲ್ಮೆಟ್ ಹಾಕೋಬೇಕು? ಯಾಕೆ ಹೆಲ್ಮೆಟ್ ಹಾಕೋಬೇಕು? ನಮ್ಮ ಪೊಲೀಸ್ ಅವ್ರ ಬೈಕ್ ಏನಕ್ಕೆ? ನಿಮ್ಮ ಸೇಫ್ಟಿಗೆ. ಬೇರೆಲ್ಲ ರೀಪ್ಲೇಸ್ಮೆಂಟ್ ಇದೆ. ಕೈ ಕಾಲು ಡ್ಯಾಮೇಜ್ ಆದ್ರೆ ಏನಾದ್ರೂ ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು, ಹೌದಾ? ಬ್ರೈನ್ ಡ್ಯಾಮೇಜ್ ಆದ್ರೆ ಬ್ರೈನ್ ರೀಪ್ಲೇಸ್ ಮಾಡೋಕ್ಕಾಗುತ್ತಾ? ಬ್ರೈನ್ ಡೆತ್ ಆಯ್ತಂದ್ರೆ ಮನುಷ್ಯ ಸತ್ತಂಗೇನೆ, ಬದುಕಿದ್ರು ಸತ್ತಂಗೇನೆ, ಏನು ಪ್ರಯೋಜನ ಇಲ್ಲ. ಬದುಕು ತಲೆ ಕಾಪಾಡೋಕ್ಕೋಸ್ಕರ ಹೆಲ್ಮೆಟ್ ಹಾಕ್ಸ್ತೀವಿ. ಹೆಲ್ಮೆಟ್ ಹಾಕೋಬೇಕು, ಇಬ್ರು ಹೆಲ್ಮೆಟ್ ಹಾಕೋಬೇಕು. 100% ಹೆಲ್ಮೆಟ್. ಟ್ರಾಫಿಕ್ ರೂಲ್ಸನ್ನ ಫಾಲೋ ಮಾಡಬೇಕು. ಎಲ್ಲ ಹೇಳಿದಿರಲ್ಲ, ಈಗ ಪ್ರೈಸ್ ಕೊಡಿ, ಪ್ರೈಸ್ ತಗೊಬನ್ನಿ. ಯಾರು ಹೇಳಿ, ಯಾವ ಮಗು?
ಎಲ್ಲ ತಗೊಂಡ್ಬಿಡೋದು.
ವಿಜೇತರಾದಂತಹ ಕಲ್ಯಾಣ್ ಯಾರು?
ಕ್ಲಾಪ್ಸ್ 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 ಬರ್ಲಿ. ಕಲ್ಯಾಣ್.
ಮೇಡಮ್, ಅದು ಪೆನ್.
ಬಾ ಮೇಡಮ್, ಬನ್ನಿ. ನೀವು ಎಲ್ಲಿ? ಬನ್ನಿ ಬನ್ನಿ.
ಆಮೇಲೆ ಎರಡನೇ ಬಹುಮಾನ ಫೈಜ್, ಫಯಾಜ ನಿಮ್ಮ ಹೆಸರು.
ಹಂಗೆ ಓದ್ಬೇಕು.
ಮೂರನೇ ಬಹುಮಾನ ಮೇರ್ ಕೌಸರ್, ಉಮೇರಾ ಕೌಸರ್. ನಾವೇ.
ಚೆನ್ನಾಗಿ ಓದ್ಬೇಕು. ಹಿಂಗೆ ಎಲ್ರಿಗೂ ಕೊಟ್ಬಿಡ್ತೀನಿ.
ಆಮೇಲೆ ಹೆಲ್ಮೆಟ್ ಯಾರಿದ್ರೆ.
25,000 ನಿಮ್ಮ ತಂದೆಗೆ 2-3 ತಿಂಗಳದ್ದು ಸಂಪಾದನೆ ಆಗುತ್ತೆ. ಅಷ್ಟೆಲ್ಲ ನಿಮ್ಮ ಅಪ್ಪನ ಕೈಲಿ ದುಡ್ಡು ಎಷ್ಟು ಸಂಪಾದನೆ? ನೀವಿನ್ನ ನಿಮ್ಮ ತಂದೆ ಸಂಪಾದನೆ ನೀವು ಇಟ್ಕೊಂಡಿದ್ದೀರಾ. ಈ ಸಂಪಾದನೆ ಇಲ್ಲ. ನಿಮ್ಮ ತಂದೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಅವ್ರು 25,000 ನೀವು ಮಾಡಿ ಕೊಟ್ಬಿಡುತ್ತೆ. ಅದಕ್ಕೆ 18 ಇಯರ್ಸ್ ಆದವ್ರು ಯಾರಿಗೂ ಗಾಡಿ ಓಡಿಸ್ಬಾರ್ದು. 18 ಇಯರ್ಸ್ ಆದ್ಮೇಲೆ DL ಮಾಡ್ಕೊಂಡು ಓಡಿಸ್ಬೇಕು ಗಾಡಿನ, ಗೊತ್ತಾಯ್ತಾ? ವಿತೌಟ್ DL ಓಡಿಸಿದ್ರೆ ಏನಾದ್ರು ಆಕ್ಸಿಡೆಂಟ್ ಆಗಿ ಏನಾದ್ರು ಆಯ್ತಂದ್ರೆ ಮತ್ತೆ ನಿಮ್ಮ ತಂದೆಗೆ ಬರ್ತದೆ. ತಂದೆನೇ ಕಟ್ಟಬೇಕು ದುಡ್ಡು. ಇನ್ಶೂರೆನ್ಸ್ ಅಮೌಂಟ್, ಇನ್ಶೂರೆನ್ಸ್ ಕಂಪ್ನಿ ಕಟ್ಟಲ್ಲ. ವಿತೌಟ್ DL ಓಡಿಸಿದ್ರೆ ನಾನು ಕಟ್ಟಲ್ಲ ಅಂತ ಹೇಳ್ತಾರೆ, ಆಯ್ತಾ? ಅದಕ್ಕೆ ಎಲ್ಲ ಮೊದಲೆಲ್ಲ ಬರೀ 100 ರೂಪಾಯಿ ಫೈನ್ ಅಲ್ಲ, ಈಗ ಎಲ್ಲ ಪ್ರತಿಯೊಂದಕ್ಕೂ ವಿತೌಟ್ ಹೆಲ್ಮೆಟ್.
ಕಲ್ಯಾಣ್ 10ಗೆ 10 ಬಂದಿದೆ. ಉಮೇರ್ ಕೌಸರ್ ಸೆಕೆಂಡ್, 10ಗೆ 10 ಇದೆ. ಫೈಸ್ ಥರ್ಡ್, 10ಗೆ 10, 9 ಮಾರ್ಕ್ಸ್ ಇದೆ. ಆಶಿಯಾ 9.
ಎದ್ದೇಳ್ಬೇಕು ಎಲ್ಲ, ಚಪ್ಪಾಳೆ ಹೊಡೆಯುವಾಗ.
ಮೇಘನಾ. ಅದಕ್ಕೆ ತಲೆ ಉಪಯೋಗಿಸಿ ಅನ್ನೋದು. ಎಲ್ಲ ಓದ್ತೀರಾ, ಬಟ್ ಒಂದು ಸ್ವಲ್ಪ ಇದು ನಿಮ್ ಫಸ್ಟು ಎಕ್ಸಾಮ್ ತರ ಇದು. ಮುಂದಕ್ಕೆ ಯಾವ ಥರ ಯೋಚನೆ ಮಾಡಿ, ಯಾವ ಥರ ಇದನ್ನು ಒಂದು ಸ್ವಲ್ಪ ತಲೆ ಓಡಿಸಿದ್ರೆ ಏನ್ ಬರೀಬೇಕು, ಯಾವ್ದನ್ನು ಟಿಕ್ ಹಾಕ್ಬೇಕು ಅಂತ ಗೊತ್ತಾಗ್ತದೆ. ಇಂಥವರೆಲ್ಲ ಇಂಪ್ರೂವ್ ಹಾರ್ಡ್ ವರ್ಕ್ ಹಂಗೆ ಇರ್ತಾರೆ.